ದ್ವೇಷ ರಾಜಕಾರಣಕ್ಕೆ ಹೋಗಲ್ಲ ನಾನು. ಎಲ್ಲರ ಒಂದು ಭೂಮಿವರೆಗೂ ಬಗ್ತೀವಣ್ಣ, ಭೂಮಿಯಿಂದ ಬಗ್ಗು ಅಂದ್ರೆ ನನಗೆ ಹೆಂಡತಿ ಮಕ್ಕಳವರು, ನೀನೊಬ್ಬನೇ ಬದುಕಬೇಕಾಗಿರೋದು. ನಿಂದೊಬ್ಬಂದ ಇದು ಪ್ರಪಂಚ, ನಿಂದೊಬ್ಬಂದ ಬಿಜೆಪಿ. ಅಸೂಯೆಗೊಂದು ಹದ್ದುಪದ್ದು ಇಲ್ವಾ? ಒಂದು ಹೊಟ್ಟೆಯವರಿಗೊಂದು ಹದ್ದುಪದ್ದು ಇಲ್ವಾ? ನಿನ್ಗೊಬ್ಬನಿಗೆ ನನ್ನ ಕುಟುಂಬ ಇರೋದು, ಬೇರೆ ಯಾರಿಗೂ ಕುಟುಂಬ ಇಲ್ಲ. ಯಾವನ ಒಂದು ಸ್ವಲ್ಪ ಬೆಳೆದ್ರೆ ಸಾಕು, ಅವನ ಮೇಲೆ ಒಂದು ಅಟ್ರಾಸಿಟಿ ಕೇಸ್ ಹಾಕು, ಅವನ ಜಮೀನ್ ಮೇಲೆ ಇದು ಮಾಡು. ಎಷ್ಟು ದಿವಸ ಅಂತ ಈ ಪಾಪದವರೇ ಹೊತ್ಕೊಂತೀಯ ಸುಧಾಕರ? ಮನುಷ್ಯನಾಗ್ ಬದುಕಪ್ಪ, 4 ದಿವಸದ ಜೀವನ. ನಿನ್ಗೇನ್ ಬೇಕೋ ಅದು ಮಾಡ್ಕೋ. ಬೇರೆಯವ್ರಿಗೆ ಯಾಕ್ರಿ ತೊಂದರೆ ಕೊಡ್ತೀರಾ? ಪ್ರಕೃತಿ ವಿರುದ್ಧವಾಗಿ ಹೋಗ್ಬೇಡಪ್ಪ. ಎಲ್ಲದಕ್ಕೂ ಒಂದು ಹದ್ದು ಪದ್ದು ಇದೆ ರೀ. ನಾನು ಡೆಫಿನೆಟ್ ಆಗಿ ಬೇರೆ ಬೇರೆ ವಿಚಾರಗಳಲ್ಲಿ ಏನೇನಿದೆ ನನ್ನ ಹತ್ರ ದಾಖಲೆಗಳಿರೋದನ್ನ ಅವ್ರಿಗೆ ಓಪನ್ ಆಗಿ ಹೇಳಿದ್ದೀನಿ. ಸುಧಾಕರ್ಗೆ ಹೇಳಿದ್ದೀನಿ, ಸುಧಾಕರ್ಗೆ ಎಚ್ಚರಿಕೆ ಕೊಟ್ಟಿದ್ದೀನಿ. ಇವತ್ತಲ್ಲ, 3-4 ವರ್ಷದಿಂದ ಸಹ ಈ ಎಚ್ಚರಿಕೆಯನ್ನು ಕೊಟ್ಟಿದ್ದೀನಿ, ಎದುರುಗಡೆ ಕೊಟ್ಟಿದ್ದೀನಿ. ಮೆಸೇಜಸ್ ಮಾಡಿರೋದು ನನ್ನ ಹತ್ರ ಇದೆ. ಯಾರಿಗೆ ಬೇಕಾದರೂ ನಾನು ಯಾವ ಟೈಮಲ್ಲಿ ಬೇಕಾದರೂ ಕರೆಕ್ಟಾಗಿ ದಾಖಲೆಗಳನ್ನ ಕೊಡೋಕೆ ನಾನು ರೆಡಿ ಇದ್ದೀನಿ. ನೀನು ಮಾಡಿರೋ ಅನಾಚಾರ, ಕೋವಿಡ್ ಟೈಮ್ನಲ್ಲಿ ಜನ ಸತ್ತೋಗ್ತಾ ಇರೋಂಥ ಟೈಮಲ್ಲಿ ನೀನು ಹೊಡೆದಿರೋ ಭ್ರಷ್ಟಾಚಾರ, ನೀನು ಮಾಡಿರೋ ಅಂತಹ ನೂರಾರು ಕೋಟಿಗಳ ಟ್ರಾನ್ಸಾಕ್ಷನ್, ವೈಟಲ್ ಟ್ರಾನ್ಸಾಕ್ಷನ್ ಮಾಡಿದ್ಯಾ, ಬ್ಯಾಂಕಲ್ಲಿ ಟ್ರಾನ್ಸಾಕ್ಷನ್ ಮಾಡಿದ್ಯಾ ನೀನು. ನಿನಗೆ ಹೇಳಿದ್ದೀನಿ ಇದನ್ನ, ಮೈಕ್ರೋ ಫೈನಾನ್ಸ್, ಚೆನ್ನೈನ ಮೈಕ್ರೋ ಫೈನಾನ್ಸ್ಗೆ ನೀನು ಕೊಟ್ಟಿದ್ಯಾ. ನೀನು ಇಲ್ಲ ಅಂತ ಹೇಳು, ನೀನು ಬಿಡು, ನೀನು ಇಲ್ಲ ಅಂತ ಹೇಳಿದ್ರು ಅಷ್ಟೇ, ಇದೆ ಅಂತ ಹೇಳಿದ್ರು ಅಷ್ಟೇ. ನಿನ್ನ ವಿರುದ್ಧ ಸ್ಟಾರ್ಟ್ ಆಯ್ತು, ನಿನ್ನ ಗ್ರಾಚಾರ ಮುಗೀತು, ನಿಂದು ಇನ್ನೊಂದು ಅಧ್ಯಾಯ ಸ್ಟಾರ್ಟ್ ಆಯ್ತು. ನೀನ ನಾನ ನೋಡೇ ಬಿಡೋಣ, ಅದು ಬಿಟ್ಟು ನನ್ನ ಪಕ್ಷ ಸಪ್ರೇಟ್, ನೀನ ನಾನ ನೋಡೋಣ. ಕ್ಲಾರಿಟಿ ಇದೆ ನನ್ನ ಜೀವನದಲ್ಲಿ. ತುಂಬ ತೃಪ್ತಿಯಾದ ಜೀವನನ ಇದುವರೆಗೂ ನಾನು ಮಾಡಿದ್ದೀನಿ. ಏನೂ ಇಲ್ದಿರ ಬಂದು ತೃಪ್ತಿಯಾದ ಒಂದು ಜೀವನ ಕಟ್ಕೊಂಡಿದ್ದೀನಿ. ನನ್ನ ಕೈಲಾದಷ್ಟು ನಾನು ಜನಗಳಿಗೆ ನಾನು ಮನಸ್ಫೂರ್ತಿಯಾಗಿ ನನ್ನ ಯೋಗ್ಯತೆಗೆ ಅನುಸಾರ ಮಾಡಿದ್ದೀನಿ. ನನ್ನ ಮೇಲೆ ಜನಗಳ ಪ್ರೀತಿ ಇದೆ, ನನ್ನ ಮೇಲೆ ಜನಗಳಿಗೆ ವಿಶ್ವಾಸ ಇದೆ. ನಾನೊಂದು ಲೇಔಟ್ ಮಾಡೋಕ್ಕೆ ಹೋದರೆ ಅಲ್ಲಿ ಹೋಗ್ತೀಯ, ಅವ್ರ ಮೇಲೆ ಕೇಸ್ ಹಾಕು ಅಂತ ಹೇಳ್ತೀಯ. ನನ್ನ ಕುಟುಂಬದಲ್ಲಿರೋ ಹೆಣ್ಣು ಮಕ್ಕಳನ್ನ ನೀನು ಕರೆಸ್ಕೊಂಡು ಹೇಳ್ತೀಯ, ನೋಡು ಅವನೇನೋ ಮಾಡ್ತಿದ್ದಾನೆ ಏನೋ, ಆ ಹೆಣ್ಮಕ್ಳು ನಿನ್ಗೆ ಯಾವಾಗ ಕೊಟ್ಟು ನಿನಗೆ ಬೆಲೆ ಕೊಟ್ಟಿಲ್ವೋ ಅಲ್ಲಿ ಬಿಡ್ತೀಯ. ಎಲ್ಲ ನೀನು ಒಬ್ಬ ಮನುಷ್ಯನಾಗಿ, ಒಬ್ಬ ಸಂಸದನಾಗಿ, ಒಬ್ಬ ಮಂತ್ರಿಯಾಗಿ ಮಾಡೋ ಕೆಲಸನ ನಾಚಿಕೆ ಆಗಬೇಕು. ಇವಾಗ ನೀನು ನನಗೆ ಇವತ್ತು ಸಾಗರೋಪಾದಿಯಲ್ಲಿ ಮೆಸೇಜಸ್ ಬರ್ತಿದ್ದಪ್ಪ, ನೀನು ಹೋಲ್ಡ್ ಮಾಡಿಸಿದ್ದಕ್ಕೆ. ನಿನಗೆ ಎಷ್ಟು ಮೆಸೇಜ್ ಬಂದಿದೆ, ಒಳ್ಳೆ ಕೆಲಸ ಮಾಡಿದ್ಯಾ ಅಂತ ಎಷ್ಟು ಜನ ನಿನ್ಗೆ ಹೊಗಳಿದ್ದಾರೆ, ಸ್ಕ್ರೀನ್ಶಾಟ್ ಕಳಿಸು, ನಾನು ಕಳಿಸ್ತೀನಿ.
ನೀನು ಮಾಡಿರೋ ಕೆಲಸನ ಜನ ಯಾವ ರೀತಿ ಸ್ವೀಕಾರ ಮಾಡಿದಾರೆ ತೋರಿಸು. ನೀನು ಸ್ವಲ್ಪ ಮನಸ್ಫೂರ್ತಿಯಾಗಿ ಮನೆಯಲ್ಲಿ ಕೂತ್ಕೊಂಡು ಒಬ್ಬನೇ ಯೋಚನೆ ಮಾಡು, ಮನುಷ್ಯನಾಗು.
ಮುಖ ಬರ್ತದೆ.
ಯಾರಪ್ಪನ ಸ್ವತ್ತಲ್ಲ ಪ್ರಜಾಪ್ರಭುತ್ವ. ಪ್ರದೀಪ್ ಈಶ್ವರ್ ಯಾರ್ರೀ? ಒಂದು ಅನಾಥ ಹುಡುಗ, ಏನು ಇಲ್ದಿರೋ ಹುಡುಗ ಇವತ್ತು ಚಿಕ್ಕಬಳ್ಳಾಪುರ ಶಾಸಕ. ನೀನು ನಾನು ಇನ್ನೊಬ್ನು ಒಪ್ಲೇಬೇಕು. ಇದು ಪ್ರಜಾಪ್ರಭುತ್ವದ ಶಕ್ತಿ. ಅಂತ ಒಂದು ಹುಡುಗನ ಮೇಲೆ ಸೋತೋಗಿ ಈಗಲೂ ನಿನ್ ಬುದ್ಧಿ ಬಂದಿಲ್ಲ, ನೀನು ಮಾಡಬಾರ್ದೆಲ್ಲ ಮಾಡ್ತೀಯ ಅಂತಂದ್ರೆ ನಾವೇನು ಅಧಿಕಾರಕ್ಕೆ ಇನ್ನೊಂದಕ್ಕೆ ಅಂಟ್ಕೊಂಡು ನಿನಗೆ ಬೇಕಯ್ಯ ಅಧಿಕಾರ?
ಒಳ್ಳೊಳ್ಳೆ ಪಾಯಿಂಟ್.
ನನಗೇನಕ್ಕೆ ಬೇಕು? ಜನಗಳಲ್ಲಿ ಹೋಗಿ ಕೆಲಸ ಮಾಡೋದಕ್ಕೆ ನನಗೇನಕ್ಕೆ ಬೇಕು ಅಧಿಕಾರ? ನನ್ನ ಕಷ್ಟದ ದುಡ್ಡನ್ನ ನನಗೆ 1 ರೂಪಾಯಿ ಇದ್ರೆ 1 ರೂಪಾಯಿ, ಕೋಟಿ ರೂಪಾಯಿ ಇದ್ರೆ ಕೋಟಿ ರೂಪಾಯಿ ನನ್ನ ಜನಗಳಿಗೆ ನಾನು ಖರ್ಚು ಮಾಡ್ಕೊತೀನಿ. ನೀನು ಯಾವನ ಕೇಳೋಕ್ಕೆ? ನಿನ್ನ ಹಂಗಲ್ಲಿದ್ದೀವ. ಏನೇನಿದೆ ಅದೆಲ್ಲ ನಂಗೆ ಗೊತ್ತಿಲ್ಲ. ಮತ್ತೆ ನೋಡಿ, ವಿಜಯೇಂದ್ರ ಅವರು ಸಹ ನಾನು ಜಿಲ್ಲಾಧ್ಯಕ್ಷ ಆದ 3 ದಿನಗಳ ನಂತರ ಅವ್ರಿಗೆ ಒಂದು ಬೊಕ್ಕೆ ಕೊಟ್ಟು ಒಂದು ಮಾತಾಡ್ಕೊಂಬರೋಣ ಅಂತ ಹೋದಾಗ ಸಹ ದೊಡ್ಡ ಮನುಷ್ಯ ಇದ್ದಾರೆ ಅವರು. ಅವತ್ತೇ ಫಸ್ಟ್ ನಾನು ಅವ್ರನ್ನ ಮೀಟ್ ಮಾಡಿದ್ದು, ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಅವ್ರನ್ನ ಮೀಟ್ ಮಾಡಿದ್ದು. ಅವ್ರ ಫೋನ್ ನಂಬರ್ ಸಹ ನನ್ನ ಹತ್ರ ಇರಲಿಲ್ಲ, ನನ್ನ ಫೋನಲ್ಲಿ ಕೂಡ ಅವ್ರನ್ನ ಮಾತಾಡಿರಲಿಲ್ಲ. ಹೋದಾಗ ಅವ್ರು ಹೇಳಿದ್ರು, ನೋಡಪ್ಪ ನಿನಗೆ ಪಕ್ಷ ಮಾತ್ರ ಮುಖ್ಯ, ನಾಳೆ ರಾಜ್ಯಾಧ್ಯಕ್ಷ ನಾನಾಗಿರ್ತೀನೋ ಇನ್ನೊಬ್ರಾಗಿರ್ತಾರೋ ಬೇಡ, ಪಕ್ಷಕ್ಕಷ್ಟೇ ನೀನು ಕೆಲಸ ಮಾಡಬೇಕು. ನಿಜವಾದ ಪಕ್ಷದ ಕಾರ್ಯಕರ್ತನ ರೀತಿ ನನ್ನ ಲೀಡರ್ ಆಗಿ ಅವ್ರು ಮಾತಾಡಿದ್ರು. ಅವ್ರ ಮೇಲಿದ್ದಂತಹ ಏನು ಗೌರವ ಇನ್ನಷ್ಟು ಹೆಚ್ಚಾಯಿತು. ಅವ್ರು ಯಾವತ್ತೂ ಈ ರೀತಿ ಗುಂಪುಗಾರಿಕೆ ಮಾಡು, ಅವನ ಜೊತೆ ಇದು ಮಾಡು ಇದು ಮಾಡು ಹೇಳ್ಕೊಟ್ಟೆ ಇಲ್ಲ. ಅದನ್ನೇ ವಿಶ್ವನಾಥ್ ಅಣ್ಣನ್ ಸಹ ಅದನ್ನೇ ಹೇಳಿದ್ರು. ವಿಶ್ವನಾಥ್ ಅಣ್ಣಂಗೆ ಫೋನ್ ಮಾಡಿದೆ, ಅಣ್ಣ thanks ಅಣ್ಣ, ಈ ಥರ ಆಯಿತು, ನೀವೇನು ಹೇಳಿದ್ರೆ ಆ ಥರ ನಡ್ಕೊಂಡು ಹೋಗ್ತೀನಿ ಅಣ್ಣ, ಈ ಮಾತು ನಾನು ಹೇಳಿದೆ. ಅವ್ರು ಹೇಳಿದ್ರು, ನಾನು ಹೇಳ್ದಂಗೆ ನಡಿಬಾರ್ದು, ಪಕ್ಷ ಹೇಳ್ದಂಗೆ ನಡಿಬೇಕು, ಪಕ್ಷ ಮಾತ್ರ ನಮ್ಗೆ ಇಂಪಾರ್ಟೆಂಟ್. ಅವ್ರು ಹೇಳಿದ್ರು, ನನಗೆ ಯಡಿಯೂರಪ್ಪ ಅವ್ರನ್ನ ಕಂಡ್ರೆ ಪ್ರಾಣ, KJP ಕಟ್ಟಿದ್ರು ಅವರು, ನಾನು KJPಗೆ ಹೋಗ್ಲಿಲ್ಲ. ಯಾಕೆ ನಾನು KJPಗೆ ಹೋಗ್ಲಿಲ್ಲ? ನನಗೆ ನನ್ನ ಪಕ್ಷ ಯಡಿಯೂರಪ್ಪ ಅವ್ರಿಗಿಂತ ಇಂಪಾರ್ಟೆಂಟ್ ಆಗಿತ್ತು.
ಏನು?
ನಿನಗೂ ಅಷ್ಟೇ, ನನಗಿಂತ ಇಂಪಾರ್ಟೆಂಟ್ ಪಕ್ಷ ಆಗಿರ್ಬೇಕು ಅಂತ ಹೇಳ್ಕೊಂಡಂತಹ ಅಂಥವ್ರ ಜೊತೆ ಬೆಳೆದಿದ್ದಕ್ಕೆ ರೀ ನಾವು ಇವತ್ತು ಆರಾಮಾಗಿ ಕೂತಿರೋದು. ನಮ್ಗೆ ಏನೋ ಇಲ್ಲದೇ ಇದ್ರು ನಡೀತೆ ಅಂತ ಹೇಳೋದು ಅಂಥವ್ರ ಜೊತೆ ಬೆಳೆದಿದ್ದಕ್ಕೆ, ಅಂಥವ್ರು ನೋಡಿ ಕಲ್ತಿದ್ದಕ್ಕೆ ನಾವಿವತ್ತು. ಅಧಿಕಾರ ಏನಿದು? ಅಧಿಕಾರ ಒಂದೇನಾ ಎಲ್ಲದಕ್ಕೂ ಇಂಪಾರ್ಟೆಂಟು? ವಾಜಪೇಯಿ ಅವರು, ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು, ಅಡ್ವಾಣಿ ಅವರು, ಅವರೆಲ್ಲ ಪಕ್ಷ ಕಟ್ಟಿದಾಗ ಎಲ್ಲಿತ್ತು ನಮ್ಗೆ ಅಧಿಕಾರ? ಅವರೆಲ್ಲ ಕಟ್ಟಿದ್ರ ಫಲ ಅಲ್ವೇನ್ರಿ ನೀವು ಉಣ್ತಾ ಇರೋದು? ಮಾತಿಗೆ ಮುಂಚೆ ನೀವು ಹೇಳ್ತೀರಾ ಯಡಿಯೂರಪ್ಪ ಅವ್ರನ್ನ ಮತ್ತೆ ಮುಖ್ಯಮಂತ್ರಿ ಮಾಡಕ್ ಬಂದೆ ಅಂತ. ನೀವೇನೇನ್ ಮಾಡಿದ್ರಿ ಅಂತ ನಂಗೆ ಗೊತ್ತಾ? ಯಾರಿಗೂ ಗೊತ್ತಿಲ್ಲ, ಇಡೀ ಇಡೀ ರಾಜ್ಯಕ್ಕೆ ಗೊತ್ತಲ್ಲಪ್ಪ. ಈ ಮುಖಾಂತರ ನಾನು ಒಂದು ವಿಷಯನ ಹೇಳಕ್ ಇಷ್ಟಪಡ್ತೀನಿ.
ಏನು ನನ್ನ ಸಂಸದರಾದ ಸುಧಾಕರ್ ಅವರು ನನ್ನ ವಿರುದ್ಧ ಬೇರೆ ಬೇರೆ ಪರ್ಸನಲ್ ಆಗಿ ಏನೇನು ಟಾರ್ಗೆಟ್ ಮಾಡ್ತಿದ್ರು, ಸುಮಾರು ಒಂದು 10-12 ವರ್ಷಗಳಿಂದ ನಾನು ಜೀರ್ಣ ಮಾಡಿಕೊಂಡೇ ಬಂದೆ. ಇವತ್ತು ಇದಕ್ಕೊಂದು ಫುಲ್ ಸ್ಟಾಪ್ ಇಡಬೇಕು ಅಂತ, ಮತ್ತೆ ಇವತ್ತಿಂದ ನನ್ನ ಕಾರ್ಯಾಚರಣೆ ಬೇರೆ ಮಾಡ್ಕೊಬೇಕು ಅಂತ ಮನಸ್ಸಲ್ಲಿ ನಿರ್ಧಾರ ಮಾಡಿದ್ದೀನಿ. ಅದರಂತೆ ನಡೀತೀನಿ. ಏನು ನನಗೆ ಇದುವರೆಗೂ ತೊಂದರೆ ಕೊಟ್ಕೊಂಡು ಬಂದರು. 2007ರಲ್ಲಿ ನಾನು ಮತ್ತೆ ಸುಧಾಕರ್ ಅವರು ಕಾಂಗ್ರೆಸ್ ಪಕ್ಷದಲ್ಲಿದ್ವಿ. ಇದೇ ಸುಧಾಕರ್ ಅವರು 2007-8ರಲ್ಲಿ ಸುಧಾಕರ್ ಅವರು ಕೆಪಿಸಿಸಿ ಪ್ರೆಸಿಡೆಂಟ್ಗೆ ಸೆಕ್ರೆಟರಿ ಆಗಿದ್ರು. ಅವರು ನಾನು ಮತ್ತೆ ಅವರು ಅವ್ರ ಮನೆಯವ್ರಿಗೋಸ್ಕರ, ನಾವು ನಮ್ಮ ತಾಯಿಯವ್ರಿಗೋಸ್ಕರ ಪಕ್ಷದ ಟಿಕೆಟ್ಗೋಸ್ಕರ ಪ್ರಯತ್ನ ಪಟ್ಟಿದ್ದು ನಿಜ. ಆವತ್ತು ನಾನು ಪ್ರಯತ್ನ ಪಟ್ಟು ನಾನು ಟಿಕೆಟ್ ತಗೊಂಬಂದೆ ನನ್ನ ತಾಯಿಯವ್ರಿಗೆ ZP ಕ್ಷೇತ್ರಕ್ಕೆ. ಆದರೆ ಈ ಮನುಷ್ಯ, ನಮ್ಮ ತಾಯಿ ಇವತ್ತು ಮಗ ಅಂತ ಹೇಳ್ತಾರೆ ಅವ್ರನ್ನ. ಆದರೆ ಈ ಮನುಷ್ಯ ತನ್ನ ತಾಯಿಯನ್ನೇ ಸೋಲಿಸ್ಬೇಕು ಅಂತೇಳಿ ನನ್ನ ತಾಯಿಯನ್ನ ಆವತ್ತು ರೆಬೆಲ್ ಹಾಕಿ, ಏನಕ್ಕೆ ಆವತ್ತಿಂದನೇ ನಮ್ಗೆ ಈ ರೀತಿಯ ಜಿದ್ದು ನಮ್ಮ ಮೇಲೆ ಹೊಟ್ಟೆ ಉರಿ, ಆವತ್ತು ನಮ್ಮನ್ನ ಸೋಲಿಸುವಂತ ಕೆಲಸ ಆಯಿತು. ಆದರೂ ನಾವು ನಿಮ್ಮನ್ನು ಬಿಟ್ವಾ? 2013ರಲ್ಲಿ ಎಲೆಕ್ಷನಲ್ಲಿ ನೀವು ಯಾವ ದೇವ್ರ ಮುಂದೆ ಬೇಕಾದ್ರೂ ಬಂದು ಪ್ರಮಾಣ ಮಾಡಿ, ನಾನು ಅಕಸ್ಮಾತ್ ಕೆಲಸ ಮಾಡದೇ ಇರ್ಬೋದು ನೀವು ಕಾಂಗ್ರೆಸ್ಸಲ್ಲಿದ್ದಾಗ, ಆದರೆ ನಿಮಗೆ ತೊಂದರೆ ಕೊಡುವಂತಹ ಕಚಡ ಕೆಲಸ ನಾನು ಮಾಡಿಲ್ಲ. 2018ರಲ್ಲಿ ನೀವು ಬೇರೆ ಪಕ್ಷದಲ್ಲಿದ್ರಿ, ನಾನು ಬಿಜೆಪಿ ಪಕ್ಷದಲ್ಲಿದ್ದೆ. ನನ್ನ ಡಾಕ್ಟರ್ ಮಂಜುನಾಥ್ ಅವರಿಗೆ ನನ್ನ ಕೈಯಲ್ಲಾಗಿದ್ದು ನಾನು ಕೆಲಸ ಮಾಡಿದ್ವೆ, ಸೋತ್ವೋ ಬಿಟ್ವೋ ನನ್ನ ಪಕ್ಷಕ್ಕೆ ನಾನು ಕರೆಕ್ಟಾಗಿ ಕೆಲಸ ಮಾಡಿದೆ. 2019ಕ್ಕೆ ತಾವು ಬಂದ್ರಿ, ನನ್ನ ಪಕ್ಷಕ್ಕೆ ಬಂದ್ರಿ. ನೀವು ನನಗೆ ಕಳಿಸಿರೋ ಮೆಸೇಜಸ್ಸು, ನಾನು ನೀವು ಮಾಡಿರುವಂತಹ ಕೆಲಸ, ನನ್ನ ತನು ಮನ ಧನಗಳನ್ನೆಲ್ಲ ಅರ್ಪಿಸ್ಕೊಂಡಿದ್ದೀನಿ. ನಮ್ಮ ಹೋಬಳಿಗೆ ಇನ್ಚಾರ್ಜ್ ಮಾಡಾಕಿದ್ರು ನಮಗೆ. ನನ್ನ ಜೊತೆ ಬೆಳ್ಳಿ ಪ್ರಕಾಶ್ ಅವರು ಕೆಲಸ ಮಾಡಿದ್ರು, ನನ್ನ ಅಣ್ಣ CT Ravi ಅವರು ನಮ್ಮ ಕ್ಷೇತ್ರದ ಉಸ್ತುವಾರಿಗಳಾಗಿದ್ರು. ಅವ್ರನ್ನ ಕೇಳಿ ನೋಡಿ, ತನು ಮನ ಧನಗಳನ್ನು ನನ್ನ ಸಮಯನ ಕೊಟ್ಟು ಅಷ್ಟೊಂದು ಕೆಲಸ ಮಾಡಿ ಇಡೀ ಹೋಬಳಿಯಲ್ಲಿ ಯಾವತ್ತು ಯಾರಿಗೂ ಬರ್ದಿರೋ ಅಷ್ಟು ಲೀಡ್ ಕೊಡೋದಕ್ಕೆ ನನ್ನದು ಒಂದು ಪಾಲಿದೆ ರೀ. ನಾನು ಯಾವತ್ತು ಕೆಟ್ಟ ಕೆಲಸ ಮಾಡಿದ್ದೀನಿ? 2023ರಲ್ಲಿ ನೀವು ನನಗೆ ಕೊಡಬಾರ್ದು ಕೆಲಸ ಕೊಟ್ಟು, ಕೊಡಬಾರ್ದು ಕೆಲಸ ಕೊಟ್ಟು ಮಾಡಿದಾಗ ನಾನು ಯಾವ ದೇವ್ರ ಮುಂದೆ ಬೇಕಾದರೂ ಬಂದು ಪ್ರಮಾಣ ಮಾಡ್ತೀನಿ, ನನ್ನ ಪಕ್ಷದ ವಿರುದ್ಧ ನಾನು ಅವತ್ತೂ ಸಹ ಕೆಲಸ ಮಾಡಿಲ್ಲ. ಹೇಳ್ತಾ ಇದ್ದೀನಿ ಸರ್, ನನಗೆ ಯಾವುದೇ ಗಾಡ್ ಫಾದರ್ಸ್ ಕೂಡ ಇಲ್ಲ. ನಾವು ಚುನಾವಣೆ ಪ್ರಕ್ರಿಯೆ ಮೂಲಕನೇ ಆಗಿದ್ದು, ಚುನಾವಣೆ ಪ್ರಕ್ರಿಯೆ ಪ್ರತಿಯೊಂದು ಸಹ ರೆಕಾರ್ಡ್ ಆಗಿದೆ. ಯಾರ್ಯಾರ ಮನೆಯಲ್ಲಿ ಏನೇನಾಗಿದೆ, ಪ್ರಿಲಿಮಿನರಿ ಮೀಟಿಂಗು ಇದೇ ಸುಧಾಕರ್ ಅವರ ಮನೆಯಲ್ಲಿ ಪ್ರಿಲಿಮಿನರಿ ಮೀಟಿಂಗ್ ಆಯಿತು ಜನವರಿ 15ನೇ ತಾರೀಕು. ನನ್ನ ಚುನಾವಣಾ ಅಧಿಕಾರಿಗಳಾದ ex-MLC Ashwath Narayana ಅಣ್ಣವರು ಹಾಗೂ ರಾಜಣ್ಣವರು ಇಲ್ಲಿ ಬಂದು ಆ ಚುನಾವಣೆ ಪ್ರಕ್ರಿಯೆಗಳನ್ನು ಸ್ಟಾರ್ಟ್ ಮಾಡಿದ್ರು. ಆವತ್ತು ಸಹ ಇವರಿಗೆಲ್ಲ ಕ್ಲಿಯರ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟರು, ನೋಡಿ ನಿಮ್ಮ ಬೂತ್ ಕಮಿಟಿಗಳು ಕಂಪ್ಲೀಟ್ ಆಗಿಲ್ಲ, ಬೂತ್ ಕಮಿಟಿಗಳು ಕಂಪ್ಲೀಟ್ ಆಗದೆ ಇದ್ರೆ, 50%ಗಿಂತ ಜಾಸ್ತಿ ಆಗದೆ ಇದ್ರೆ, ನಾವೊಂದು ಅಡಕ್ ಕಮಿಟಿ, ಒಂದು ತಾತ್ಕಾಲಿಕವಾದ ಕಮಿಟಿ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಪರ್ಮನೆಂಟ್ ಜಿಲ್ಲಾಧ್ಯಕ್ಷರನ್ನ, ಪರ್ಮನೆಂಟ್ ಕಮಿಟಿನ ಕೊಡಲ್ಲ ಅಂತ ರಾಜ್ಯದ ಚುನಾವಣೆ ಅಧಿಕಾರಿಗಳು ಇದೇ ಸುಧಾಕರ್ ಅವರಿಗೆ ತಿಳಿಸ್ಕೊಟ್ರು. ಆಗ ಈ ಸಿಸ್ಟಮ್ ಏನು ಅಂತ 5 ವರ್ಷದಿಂದ ಏನು ನಮ್ಮ ಸುಧಾಕರ್ ಅವರಿದ್ದಾರೆ ಸಿಸ್ಟಮ್ ಗೊತ್ತಿರಲಿಲ್ಲ. ಆವತ್ತು ಅರ್ಥ ಮಾಡಿಕೊಂಡು ತುರಾತುರಿಯಲ್ಲಿ ಒಂದು ಆ ಬೂತ್ ಕಮಿಟಿಗಳನ್ನು ಮಾಡಿದ್ರು. ಆ ಬೂತ್ ಕಮಿಟಿಗಳನ್ನು ಮಾಡಿರೋದು ಇವತ್ತು ಸಹ ನಾನು ಹೇಳ್ತಾ ಇದ್ದೀನಿ, ಅದನ್ನೇನಾದರೂ ಕರೆಕ್ಟಾಗಿ ನೋಡಿದ್ರೆ ಟೆಕ್ನಿಕಲ್ ಆಗಿ ಸರಿಯಾಗಿ ಮಾಡಿಲ್ಲ. ಇವರು ಏನೋ ಒಂದು ಮಾಡಬೇಕು, ನನಗೆ ಮರ್ಯಾದೆ ಹೋಗುತ್ತೆ ಅಂತೇಳಿ ಜನಗಳನ್ನ ಕೂಡಿಸಿ, ಕಂಪ್ಯೂಟರ್ ಮುಂದೆ ಕೂಡಿಸಿ ಆ ಬೂತ್ ಕಮಿಟಿಗಳನ್ನ ಮಾಡಿದ್ದಾರೆ. ಮಾಡಿದ್ದಾದ ಮೇಲೆ ಅದರ ನಂತರ 20ನೇ ತಾರೀಕು ನಮ್ಮದೆಲ್ಲ ಅಪ್ಲಿಕೇಶನ್ಸ್ ತಗೊಂಡ್ರು. ನಾವು 5 ಜನ ಅಪ್ಲಿಕೇಶನ್ಸ್ ಕೊಟ್ವಿ. ಆ ಅಪ್ಲಿಕೇಶನ್ ಕೊಟ್ಟಿದ್ದಾದ ಮೇಲೆ ಬೇರೆ ಬೇರೆ ಪದಾಧಿಕಾರಿಗಳು ಅವತ್ತು ಚುನಾವಣಾ ದಿವಸ ಎಲ್ಲರೂ ಬಂದಿದ್ರು ಇಡೀ ಜಿಲ್ಲೆಯಿಂದ. ಆ ಎಲ್ಲ ಪದಾಧಿಕಾರಿಗಳನ್ನು ಪ್ರತ್ಯೇಕವಾಗಿ ಕರ್ಕೊಂಡೋಗಿ ಆ ಚುನಾವಣಾಧಿಕಾರಿಗಳು ಆ ಪದಾಧಿಕಾರಿಗಳಿಂದ ಒಪಿನಿಯನ್ ತಗೊಂಡ್ರು. ನೋಡ್ರಪ್ಪ, ಈ ಥರ 5 ಜನ ಹಾಕಿದ್ದಾರೆ, 5 ಜನದಲ್ಲಿ ನಿಮ್ಮ ಅಭಿಪ್ರಾಯ ಏನು ಎಲ್ಲ ತಗೊಂಡ್ರು. ಮತ್ತೆ ಒಂದಷ್ಟು ಜನ ಅವತ್ತು ಬಂದಿರಲಿಲ್ಲ. ಆ ಬೇರೆ ಪದಾಧಿಕಾರಿಗಳನ್ನ ಫೋನ್ ಮುಖಾಂತರ ಮತ್ತೆ ಹೆಡ್ ಆಫೀಸ್ ಕರ್ಕೊಳೋದ್ರ ಮುಖಾಂತರ ಅಲ್ಲಿ ಅವರ ಒಪಿನಿಯನ್ ತಗೊಂಡ್ರು. ಅದೆಲ್ಲ ಒಪಿನಿಯನ್ ತಗೊಂಡಿದ್ದಾದ್ಮೇಲೆ ಏನು 5 ಜನದ ಒಂದು ಲಿಸ್ಟ್ ಇತ್ತು, ಅದನ್ನ ಕೋರ್ ಕಮಿಟಿಯಲ್ಲಿ ಕೂತ್ಕೊಂಡು ಬೆಂಗಳೂರಿನ ಹೆಡ್ ಆಫೀಸಲ್ಲಿ ಕೂತ್ಕೊಂಡು 3 ಜನ ಮಾಡಿದ್ರು. ಆ 3 ಜನ ಕಮಿಟಿನ ನಮ್ಮ ರಾಧಾಮೋಹನ್ ಅಗರ್ವಾಲ್ ಅವ್ರದ್ದು ಸಮ್ಮುಖದಲ್ಲಾಗಿದ್ದಂಥದ್ದು ಇದು. ಇದನ್ನ ಡೆಲ್ಲಿಗೆ ಹೋಯ್ತು. ಆ ಡೆಲ್ಲಿನಲ್ಲಿ ನನ್ನ ಒಂದು ಹೆಸರು ಕೊನೆದಾಗಿ ಬಂತು. ಇದರ ಜೊತೆಗೆ ಪ್ಯಾರಲಲ್ ಆಗಿ ನನ್ನ ಬಿಜೆಪಿ ಪಕ್ಷದ ಬೇರೆ ಅಂಗ ಏನು ಇದೆ, ನನ್ನ ಮಾತೃ ಸಂಸ್ಥೆ ಏನಿದೆ, RSS ಇರ್ಬೋದು ಅಥವಾ ಬೇರೆ ಬೇರೆ ವಿಚಾರಗಳಿರ್ಬೋದು, ಇನ್ನೊಂದಷ್ಟು ಮುತ್ಸದ್ದಿಗಳಿರ್ಬೋದು, ಹಳೆ ನಾಯಕರಿರ್ಬೋದು, ಎಲ್ಲನೂ ಬೇರೆ ಬೇರೆ ಥರನೇ ಪ್ರೋಸೆಸ್ ಆಗುತ್ತೆ. ಬಿಜೆಪಿ ಪಕ್ಷ ಇವತ್ತು ಇಡೀ ದೇಶದಲ್ಲಿ, ಇಡೀ ಪ್ರಪಂಚಕ್ಕೆ ನಂಬರ್ 1 ಪಕ್ಷ ಯಾಕೆ ಆಗಿದೆ ಅಂತಂದ್ರೆ ಈ ರೀತಿ ಸಿಸ್ಟಮ್ಯಾಟಿಕ್ ಕೆಲಸ ಮಾಡೋದ್ರಿಂದ. ಮತ್ತೆ ನಿಮ್ಗೆಲ್ಲರಿಗೂ ಗೊತ್ತಿದೆ, ನಾನೇನು ಯಾರ್ದು ಗಾಡ್ ಫಾದರ್ ಇಟ್ಕೊಂಡು ಇಲ್ಲಿ ಕೆಲಸ ಮಾಡಿ ಕೆಲಸ ಮಾಡ್ತಾ ಇರೋಂಥವನಲ್ಲ. ವಿಜೇಂದ್ರ ಅವರೇ ಅಲ್ಲ, ಯಾರ ಮನೆ ಬಾಗಿಲು ನಾನು ಇದುವರೆಗೂ ಕಾದಿಲ್ಲ. ನನ್ನ ಯಾರೋ ಮಾಡೋದ್ರಿಂದ ಯಾರಿಗೂ ಲಾಭ ಸಹ ಇಲ್ಲ. ಇದು ನೀಟಾಗಿ ನಡೆದಿರುವಂತಹ ಪ್ರಕ್ರಿಯೆ. ನನಗೆ ಎಲಿಜಿಬಿಲಿಟಿ ಇತ್ತು ಅಂತ ನನ್ನ ಪಕ್ಷ ಕೊಟ್ಟಿದ್ದಂಥದ್ದು, ಅಷ್ಟು ನನಗೆ ತೃಪ್ತಿ ಇದೆ. ಅದರ ಮೇಲೆ ನಾನು ಯಾರ ಮನೆ ಹೋಗಿ ಕಾದಿಲ್ಲ, ಯಾರ ವಶೀಲಿನಲ್ಲಿ ನಾನಿಲ್ಲ, ಯಾರು ನನಗೆ ಇವ್ರನ್ನ ಮಾಡಲೇಬೇಕಪ್ಪ ಅಂತ ಬ್ಲ್ಯಾಕ್ ಮೇಲ್ ನಾನು ಮಾಡಿಸಿಲ್ಲ. ನಾನು ಯಾವಾಗ ಆದೆ ಇವ್ರಿಗೆ ಗೊತ್ತಿತ್ತು. ನಾನು ಆವಾಗಲೇ ಹೇಳಿದೆ, ಇವ್ರಿಗೆ ಬೈ ಬರ್ತ್ ಪಾಪ ತೊಂದರೆ ಇದೆ, ಇವ್ರಿಗೆ ಅಸೂಯೆ ಅನ್ನೋದು ಯಾವಾಗಲೂ ಎದೆನಲ್ಲೇ ತುಂಬಿಕೊಂಡಿರ್ತದೆ. ವಿಷ ಇವರು ಎದೆನಲ್ಲಿಲ್ಲ, ಇವ್ರ ಮೈಯೆಲ್ಲ ವಿಷಾನೇ. ಅವಾಗ ಏನಾಗುತ್ತೆ, ಇಡೀ ಜನನ ಯಾರು ಒಬ್ಬ ನಾಯಕನ ಒಂದು ಯುವಕನೋ ಬೆಳೀತಾ ಇದ್ದಾನೆ ಅಂತಂದಾಗ ನನಗೆ ಅದನ್ನೂ ಆಫರ್ ಕೊಟ್ಬಿಟ್ರು. ಎದುರುಗಡೆ ಬೇಕಾದ್ರೆ ಕೇಳ್ಸ ಕೇಳಿ, ಇನ್ನೊಂದು ಕ್ಷೇತ್ರ ಹೋಗಿ ನೋಡಿ ಕೆಲಸ ಮಾಡು, ನಿನಗೆ ಫಂಡಿಂಗ್ ಮಾಡ್ತೀನಿ, ಟಿಕೆಟ್ ಕೊಡ್ತೀನಿ, MLC ಮಾಡ್ಬಿಡ್ತೀನಿ. ನಾನು ಹೇಳಿದೆ, ಅಣ್ಣ ನಿನಗೆ ಗೊತ್ತಿಲ್ಲ, ನನ್ನ ಪಕ್ಷದಲ್ಲಿ ನೂರಾರು ಜನ ಹಿರಿಯರಿದ್ದಾರೆ, MLCಗಳು ಇನ್ನೊಂದು ಆಗ್ದಿರೋ ಒದ್ದಾಡ್ತಾವ್ರೆ. ಇವತ್ತು ಅವ್ರು ಯಾರು ನಾನು MLC ಆಗ್ಲೇಬೇಕು ಅಂತಿಲ್ಲ, ಅಂಥವ್ರಿಗೆ ಎಲಿಜಿಬಿಲಿಟಿ ಇದೆ. ನಾನು ಯಾರು ಅಂತ ನೀನು ನನ್ನ MLC ಮಾಡ್ತೀಯಾ? ಇಂಥವೆಲ್ಲ ಬಿಡು. ನನಗೆ ನಾಳೆ ಟಿಕೆಟ್ ಸಿಗುತ್ತೋ ಬಿಡುತ್ತೋ ಅದರಿಂದ ನಾನು ಕೆಲಸ ಮಾಡ್ತಿಲ್ಲ. ನನಗೆ ನನ್ನ ಪಕ್ಷ ಮುಖ್ಯ, ನನ್ನ ಚಿಕ್ಕಬಳ್ಳಾಪುರದ ಜನತೆ ಮುಖ್ಯ.